ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಚೆನ್ನೈನ ಅಣ್ಣಾಸಲೈ ರಸ್ತೆಯಲ್ಲಿ ಭಾರತ ವಿಮಾ ಕಟ್ಟಡ ಹಾಗೂ ಬಿನ್ನಿ ರಸ್ತೆಯ ಕೂಡುವಿಕೆಯ ನಡುವೆ ಒಂದು ಹಳೆಯ ಕಟ್ಟಡವಿದೆ. ಇದಕ್ಕೆ ನೂರಾರು ವರ್ಷದ ಇತಿಹಾಸವೂ ಇದೆ. ಹದಿನೆಂಟುನೂರ ನಲವತ್ತೆರಡು ನಲವತ್ತ್ಮೂರರ ಹೊತ್ತಿಗೆ ಇಂಗ್ಲೆಂಡಿನ ಹಡಗೊಂದು ಮದ್ರಾಸ್ನಲ್ಲಿ ನೆಲೆ ನಿಂತು. ಈ ಹಡಗು ಮದ್ರಾಸನ್ನ ಮುಟ್ಟುವ ಮೊದಲು ಹಡಗಿನ ನಾಯಕ ತನ್ನ ಹಡಗಿನಲ್ಲಿ ಒಬ್ಬ ವ್ಯಕ್ತಿ ಅವಿತುಕೊಂಡಿರುವುದನ್ನು ಗಮನಿಸಿದ. ಆ ವ್ಯಕ್ತಿಗೆ ಪ್ರವಾಸದ ಅನುಮತಿ ಇರಲಿಲ್ಲ. ಆದ್ದರಿಂದ ಮದ್ರಾಸನ್ನ ತಲುಪುತ್ತಲೇ ಅವನನ್ನು ಬಂದರಿನಲ್ಲಿ ಇಳಿಸಿಬಿಟ್ಟ. ಪಾಪ, ಆ ಮನುಷ್ಯರ ಹತ್ತಿರ ಬಿಡಿಗಾಸೂ ಇಲ್ಲ. ಹೊರಗೆ ಬಂದು ತನ್ನ ಜೀವನ ಕಟ್ಟುವ ದಾರಿಯನ್ನು ಹುಡುಕತೊಡಗಿದ. ಆಗ ಮದ್ರಾಸಿನಲ್ಲಿ ಬಹಳಷ್ಟು ಜನ ಪ್ರೊಟೆಸ್ಟೆಂಟ್ ಪಾದ್ರಿಗಳು ಇದ್ದರು. ಅವರು ತಮ್ಮ ಅಧ್ಯಾಪನಕ್ಕೆ ಅನುಕೂಲವಾಗಬೇಕು ಅಂತ ಒಂದು ಗ್ರಂಥಾಲಯವನ್ನು ತೆರೆದರು. ಅದರ ಹೆಸರು ವೆಸ್ಲಿ ಗ್ರಂಥಾಲಯ. ಆ ಪುಸ್ತಕಗಳನ್ನು ನೋಡಿಕೊಳ್ಳುವುದಕ್ಕೆ, ದಾಖಲೆ ಇಡುವುದಕ್ಕೆ ಯಾರಾದರೂ ಬೇಕಿತ್ತು. ಆ ವ್ಯಕ್ತಿ ಅಲ್ಲಿಗೆ ಸೇರ್ಕೊಂಡ. ಆತನಿಗೆ ಈ ಗ್ರಂಥಪಾಲಕರ ಕೆಲಸ ತುಂಬ ಖುಷಿ ಕೊಡ್ತು. ಅವರ ಜ್ಞಾಪಕ ಶಕ್ತಿ ಅದ್ಭುತವಾಗಿತ್ತು. ಯಾವ ಪುಸ್ತಕ ಯಾವಾಗ ಪ್ರಕಟವಾಯಿತು, ಅದರ ವಿಶೇಷವೇನು, ವೈಶಿಷ್ಟ್ಯವೇನು ಅನ್ನೋದನ್ನು ಚಾಚು ತಪ್ಪದೆ ನೆನಪಿಟ್ಟುಕೊಂಡು ಗ್ರಂಥಾಲಯಕ್ಕೆ ಬಂದವರಿಗೆ ತಿಳಿಸ್ತಾ ಇದ್ದ. ಪುಸ್ತಕಗಳ ಬಗ್ಗೆ ಅಪಾರ ಪ್ರೀತಿ ಅವನಿಗೆ. ಮರುವರ್ಷ ಕ್ರೈಸ್ತ ಪಾದ್ರಿಗಳಿಗೆ ಈ ಗ್ರಂಥಾಲಯವನ್ನು ನಡೆಸೋದು ತುಂಬ ಕಷ್ಟ ಅಂತ, ಹಣಕಾಸಿನ ತೊಂದರೆ ಬೇರೆ ಇತ್ತು. ಹಾಗಾಗಿ ಅದನ್ನು ಮಾರಬೇಕಂತ ನಿರ್ಧರಿಸಿದ್ರು. ಆದರೆ ಅದನ್ನು ಕೊಳ್ಳೋರು ಯಾರು? ಅಲ್ಲಿಯೇ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿಯೇ ಅದನ್ನು ಕಡಿಮೆ ಬೆಲೆಗೆ ಕೊಂಡ್ಕೊಂಡ. ನಂತರ ಆಗಿನ ಮೌಂಟ್ ರಸ್ತೆಯಲ್ಲಿ ತನ್ನದೇ ಪುಸ್ತಕದ ಅಂಗಡಿಯನ್ನು ತನ್ನ ಹೆಸರಿನಿಂದಲೇ ತೆಗೆದ. ಆ ವ್ಯಕ್ತಿಯ ಹೆಸರು ಎಬೆಲಾ ಜೈಶುವಾ ಹಿಗ್ಗಿನ್ಬಾಥಮ್. ಆ ಪುಸ್ತಕದ ಮಳಿಗೆಯ ಹೆಸರು ಹಿಗ್ಗಿನ್ಬಾಥಮ್ಸ್. ಇವತ್ತು ಭಾರತದಾದ್ಯಂತ ಜನಪ್ರಿಯವಾದ ಪುಸ್ತಕದ ಮಳಿಗೆ ಮದ್ರಾಸ್ನಲ್ಲಿ ಪ್ರಾರಂಭವಾದದ್ದು ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ. ಇದು ಭಾರತದ ಅತ್ಯಂತ ಹಳೆಯ ಪುಸ್ತಕದ ಅಂಗಡಿ ಅಂತಾನೆ ಹೆಸರು ಪಡೆದಿದೆ. ಎಬೆಲ ಈ ಪುಸ್ತಕದ ಅಂಗಡಿಯನ್ನು ಬೆಳೆಸಲಿಕ್ಕೆ ತನ್ನ ಜೀವವನ್ನೇ ತೆಗೆದುಬಿಟ್ಟ. ಹೊಸ ಹೊಸ ಪುಸ್ತಕಗಳನ್ನು ತರಿಸ್ದ, ಚೆನ್ನಾಗಿ ಜೋಡಿಸ್ದ. ಪ್ರಾರಂಭದ ಹಂತದಲ್ಲಿ ಅವನೇ ಮಾಲೀಕ, ಕೆಲಸಗಾರ, ಕಸಗುಡಿಸುವವ ಎಲ್ಲವೂ. ಯಾವುದೇ ಗಿರಾಕಿ ಬಂದರೂ ತಾನೇ ಅವರನ್ನ ಕರೆದುಕೊಂಡು ಅವರಿಗೆ ಬೇಕಾದ ವಿಭಾಗಕ್ಕೆ ಕರೆದೊಯ್ದು ಪ್ರತಿಯೊಂದು ಪುಸ್ತಕದ ಪರಿಚಯ ಮಾಡಿಕೊಡ್ತಿದ್ದ. ಪುಸ್ತಕದ ಅಂಗಡಿಯ ಹೆಸರು ಮನೆ ಮಾತಾಯಿತು. ಹದಿನೆಂಟುನೂರ ಐವತ್ತೊಂಬತ್ತರ ಹೊತ್ತಿಗೆ ಮುಂಬೈ ಮದ್ರಾಸ್ ಪ್ರದೇಶದ ಅತ್ಯಂತ ದೊಡ್ಡ ಖ್ಯಾತ ಪುಸ್ತಕದ ಅಂಗಡಿಯಾಯಿತು. ಹದಿನೆಂಟುನೂರ ಅರವತ್ತರಲ್ಲಿ ಪುಸ್ತಕಗಳ ಜೊತೆಗೆ ಇತರ ಲೇಖನ ಸಾಮಗ್ರಿಗಳ ಮಾರಾಟವೂ ಆರಂಭ ಆಯಿತು.
ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಬ್ರಿಟನ್ನಿನ ವೆಲ್ಸನ್ ರಾಜಕುಮಾರ ಅಂಗಡಿಗೆ ಭೇಟಿ ಇಟ್ಮೇಲಂತೂ ಇನ್ನೂ ಪ್ರಾಮುಖ್ಯತೆ ಹೆಚ್ಚಾಯಿತು. ಅವನ ಮರಣದ ನಂತರ ಅವನ ಮಗ ಸಿ ಎಚ್ ಹಿಗ್ಗಿನ್ ಬಾತಮ್ ಅಂಗಡಿಯನ್ನು ಮತ್ತಷ್ಟು ಬೆಳೆಸಿದ. ಪ್ರತಿಯೊಂದು ರೈಲ್ವೆ ನಿಲ್ದಾಣದ ಅಂಗಡಿಗಳನ್ನು ಸ್ಥಾಪಿಸಿ ಓದುಗರ ಮನೆಗೆ ಪುಸ್ತಕ ತಲುಪಿಸಿದ. ಪುಸ್ತಕ ಪ್ರೀತಿಯನ್ನು ಹಂಚಿದ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ, ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ಹಡಗಿನಲ್ಲಿ ಬೇಡವಾಗಿ ಹೊರಬಂದ ವ್ಯಕ್ತಿಯೊಬ್ಬನ ಸಾಧನೆ ಬೆರಗು ಹುಟ್ಟಿಸುವಂಥದ್ದು. ಜೀವನಕ್ಕೊಂದು ಗುರಿ ಇಟ್ಕೊಂಡು ಅದರ ಮೇಲಿನ ಮನಸ್ಸನ್ನು ಕ್ಷಣ ಕಾಲವೂ ತೆಗೆಯದೆ ಪರಿಶ್ರಮಿಸಿದರೆ ಯಾವ ಕ್ಷೇತ್ರದಲ್ಲೂ ಉನ್ನತ ಮಟ್ಟವನ್ನು ತಲುಪಬಹುದೆಂಬುದಕ್ಕೆ ಎಬೆಲ್ ಹಿಗ್ಗಿನ್ ಬಾತಮ್ಮಿ ಒಂದು ಉದಾಹರಣೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.